RCB Lucknow match cancel, ಮತ್ತೆ ಯಾವಾಗ ಶುರು? RCB ಅಭಿಮಾನಿಗಳಿಗೆ ಇಲ್ಲಿದೆ ಗುಡ್ ನ್ಯೂಸ್. IPL 2025ನ ಸಸ್ಪೆಂಡ್ ಮಾಡಿದ್ದಾರೆ. ಇಂಡಿಯಾ ಪಾಕಿಸ್ತಾನ್ ವಾರ್ ನಡೀತಿದೆ. ಭಾರತ ಹಾಗೂ ಪಾಕಿಸ್ತಾನದ ಮಧ್ಯ ಮಹಾಯುದ್ಧನೇ ನಡೀತಿದೆ ಕರೆಂಟ್ಲಿ. IPL 2025 suspend ಮಾಡಿದ್ದಾರೆ ಒಂದು ವಾರಕ್ಕೆ ಮಾತ್ರ ಅಂತಲೇ ಹೇಳ್ಬೋದು. IPL ಅವರು ಕೂಡ ಮೆಸೇಜ್ ಹಾಕಿದ್ದಾರೆ ಇನ್ಸ್ಟಾದಲ್ಲಿ, ಟ್ವಿಟರಲ್ಲಿ, ಎಲ್ಲ ಕಡೆ. Reminder of ongoing Tata IPL 2025 suspended with immediately effect on one week ಅಂತ. ಅಂದರೆ ಒಂದು ವೀಕ್ ಸಸ್ಪೆಂಡ್ ಮಾಡಿದ್ದಾರೆ. ಒಂದು ವಾರದ ನಂತರ ಸಿಚುವೇಶನ್ನ ಅನಾಲಿಸಿಸ್ ಮಾಡ್ತಾರೆ, ಗೌರ್ಮೆಂಟ್ ಹತ್ರ ಮಾತಾಡ್ತಾರೆ, ಆಮೇಲೆ IPL 2025ನ ಸ್ಟಾರ್ಟ್ ಮಾಡ್ತಾರೆ. IPL 2025 ಸದ್ಯಕ್ಕೆ ಒಂದು ವೀಕ್ ಸಸ್ಪೆಂಡ್ ಆಗಿದೆ. ಆರಾಮಾಗಿ ಮನೇಲಿ ಕೂತ್ಕೊಂಡು ನಮ್ಮ ಭಾರತ ದೇಶದ ಆರ್ಮಿಗೆ ಸಪೋರ್ಟ್ ಮಾಡಿ, ಆರ್ಮಿ ಫೋರ್ಸ್ಗೆ ಸಪೋರ್ಟ್ ಮಾಡಿ. ನೀವು ಮನೆಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾಯಿದ್ದೀರಾ ಅಂದರೆ ನಮ್ಮ ಆರ್ಮಿಗಳು ಕಾರಣ, ನಮ್ಮ ಭಾರತ ದೇಶದ ಸೋಲ್ಜರ್ಗಳು ಕಾರಣ. ಈ ನೇವಿ, ಏರ್ ಫೋರ್ಸು ಎಲ್ಲರೂ ಕೂಡ ಈ ಒಂದು ಯುದ್ಧದಲ್ಲಿ ಭಾಗಿಯಾಗ್ತಾಯಿದ್ದಾರೆ. ನಾವು ನಮ್ಮ ಸೋಲ್ಜರ್ಸ್ಗೆ ಸಪೋರ್ಟ್ ಮಾಡೋಣ. ಅವರಿಂದ ನಾವು, ಅವ್ರು ಚೆನ್ನಾಗಿ ಯುದ್ಧ ಮಾಡಿದ್ರೆ ನಾವು ಮನೆಯಲ್ಲಿ ಚೆನ್ನಾಗಿರ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.